ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಸಿದ್ದೇಶ ವಿ ಪಿ. ನನ್ನ ತಂದೆ ಹೆಸರು ಪರಮೇಶ್ವರಪ್ಪ, ತಾಯಿ ಹೆಸರು ಹಾಲಮ್ಮ. ನಾನು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಅರಬಗಟ್ಟೆ ಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ಬಡ ವಿದ್ಯಾರ್ಥಿ.
ತಾವು ಐನೂರ ಎಪ್ಪತ್ತ ನಾಲ್ಕು ಅಂಕವನ್ನು ಪಡೆದು ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗವನ್ನು ಮಾಡಿದಿರಿ ಅಂತಲೂ ಕೂಡ ಭಾವಿಸಿದ್ದೇನೆ. ಅದು ಯಾವ ಕಾಲೇಜು ಅಥವಾ ಯಾವ ಗ್ರಾಮದಲ್ಲಿದೆ ಅಂತ ಹೇಳಿ.
ಸರ್, ಅದು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಅರಬಗಟ್ಟೆ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜಾಗಿದೆ ಸರ್.
ಆ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರು ಸೇರಿದಂತೆ ಪ್ರತಿಯೊಬ್ಬ ಉಪನ್ಯಾಸಕರು ತಮಗೆ ಶಿಕ್ಷಣವನ್ನು ಧಾರೆ ಎರೆಯುವಂಥದ್ದು ಯಾವ ಥರ ಮಾಡ್ತಾ ಇದ್ರು ಅಂತ ಹೇಳಿ.
ಸರ್, ಈ ಸರ್ಕಾರಿ ಶಾಲೆ ಅಂದರೆ ಎಲ್ರಿಗೂ ಒಂದು ಬೇರೆ ಥರ ಭಿನ್ನಾಭಿಪ್ರಾಯ ಐತೆ ಸರ್. ಆದರೆ ಇಲ್ಲಿರ್ತಕ್ಕಂಥ ಸ ಲೆಕ್ಚರ್ಸ್ಗಳೆಲ್ಲ ಒಳ್ಳೆ ರೀತಿ ಉಪನ್ಯಾಸಕ ಪ ಉಪನ್ಯಾಸಕರಿದ್ದಾರೆ ಸರ್. ಏನಿಲ್ಲ, ಕಡಿಮೆ ಅಂದರೂ ಹದಿನೈದರಿಂದ ಹದಿನಾರು ವರ್ಷ ಸ ಎಕ್ಸ್ಪೀರಿಯನ್ಸ್ ಐತೆ ಸರ್. ಯಾವುದೇ ಸಂದರ್ಭದಲ್ಲೂ ಸಹ ನಿಮಗೆ ಯಾವುದೇ ಕನ್ಫ್ಯೂಷನ್ ಇದ್ದರೆ ಅದಕ್ಕೆ ತಕ್ಷಣವೇ ಸಾಲ್ವ್ ಕೊಡೋಂಥ ಲೆಕ್ಚರ್ಸ್ಗಳು ಇಲ್ಲಿದ್ದಾರೆ. ಅದಕ್ಕೋಸ್ಕರ ನಾನು ಈ ಥರ ಸ್ಕೋರ್ ತೆಗಿಯೋಕ್ಕೆ ಸಾಧ್ಯ ಆಯ್ತು ಸರ್.
ತಮಗೆ ಒಂದು ಪ್ರಶ್ನೆ ಕೇಳ್ತಾನೆ, ಈ ಸಮುದಾಯದಲ್ಲಿ ಪ್ರೈವೇಟ್ ಸಂಸ್ಥೆಯಲ್ಲಿ ಓದಿದರೆ ನನ್ನ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತ ವ್ಯಾಸಂಗಕ್ಕೆ ಹೋಗ್ತಾರೆ ಅನ್ನೋದು ಪರಿಕಲ್ಪನೆ ಕೆಲವೊಬ್ಬರಿಗೆ ಮಿಸ್ಯೂಸ್ ಎಲ್ಲ ಇದೆ. ಯಾಕಂದರೆ ತಾವು ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅರುಬಟ್ಟಿ ಕುಗ್ರಾಮದಲ್ಲಿ ಇರ್ತಕ್ಕಂಥ ಕಾಲೇಜಿನಲ್ಲಿ ಒಬ್ಬ ಬಡವ ಕುಟುಂಬದನಾಗಿ ಇಷ್ಟಕ್ಕೊಂದು ಮಾರ್ಕ್ಸ್ ಬಂದಿದೆಯಲ್ಲ, ಈ ಸಮುದಾಯಕ್ಕೆ ತಾವುಗಳೇನು ಸಂದೇಶ ಕೊಡ್ಬೋದಾ ಅಂತೇಳಿ.
ಸರ್, ಸಾಧನೆ ಮಾಡಬೇಕು ಅಂತ ಇದ್ದರೆ ಎಲ್ಲಾದರೂ ಸಾಧನೆ ಮಾಡ್ಬೋದು ಸರ್. ಅದಕ್ಕೂ ಅದಕ್ಕೆ ಪ್ರೌಢ ಶಾ ಪ್ರೈವೇಟ್ ಅಂತ ಏನಿಲ್ಲ, ಸರ್ಕಾರಿ ಕಾಲೇಜ್ಗಳಲ್ಲೇ ಸಾಧನೆ ಮಾಡ್ಬೋದು. ಸ ಪ್ರೈವೇಟಲ್ಲಿ ಸೇರಬೇಕು ಅನ್ನೋ ಹುಚ್ಚು ಮನೋಭಾವನೆಯನ್ನು ಜನರು ಬಿಟ್ಟು ಸರ್ಕಾರಿ ಶಾಲೆಗಳಲ್ಲೇ ಓದಬೇಕು ಅಂತ ನಾನು ಅವರಲ್ಲಿ ಪನ ಮನವಿ ಮಾಡ್ಕೊಳ್ತೀನಿ. ಸರ್ಕಾರಿ ಶಾಲೆಯಲ್ಲಿ ಓದಿ ಒಳ್ಳೆ ಸ್ಕೋರ್ ತೊಗೊಬೇಕು ಅನ್ನೋದಕ್ಕೆ ನಾನೊಬ್ಬ ಎಕ್ಸಾಂಪಲ್ ಸರ್.
ತಾವು ಮುಂದಿನ ಗುರಿ ಏನಿದೆ ಅಂತ ಹೇಳಿ.
ಸರ್, ಮುಂದೆ ನಾನು ಡಿಗ್ರಿ ಪ ಡಿಗ್ರಿ ಮಾಡಿ I A S exam ಬರೀಬೇಕು ಅಂತ ಇದ್ದೀನಿ sir.
Okay okay thank you madam. ನಮಸ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ಭೂಮಿಕಾ ಎಸ್ ಎಲ್ ಅಂತ. ನಾನು ಐನೂರ ಐವತ್ತೊಂದು ಅಂಕಗಳನ್ನ ತೆಗ್ದಿದ್ದೇನೆ. ನನಗೆ ಜನ್ಮ ನೀಡಿದಂಥ ತಂದೆ ಲೋಕೇಶಪ್ಪ, ತಾಯಿ ಶಿಲ್ಪ. ಇವತ್ತು ನನ್ನ ಜೊತೆಗೆ ನನ್ನ ಸಹೋದರರಾದಂತಹ ಸಿದ್ದೇಶ್ ವಿ ಪಿ ಇವರು ನಮ್ಮ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದು ನಮಗೆ ಒಂದು ನಮ್ಮ ಕಾಲೇಜಿಗೆ ಹೆಮ್ಮೆ ತಂದು ಕೊಟ್ಟಿದ್ದಾರೆ. ಇವರು ಐನೂರ ಎಪ್ಪತ್ತ ನಾಲ್ಕು ಮಾರ್ಕ್ಸನ್ನು ತಗೊಂಡಿದ್ದಾರೆ. ಹಾಗೆ ನನ್ನ ಸ್ನೇಹಿತೆ ಪೂಜಾ ಎಚ್ ಡಿ ಇದ್ದಾಳೆ, ಅವಳು ಐನೂರ ಹದಿಮೂರು ಅಂಕಗಳನ್ನು ಪಡೆದುಕೊಂಡಿದ್ದಾಳೆ. ಹಾಗೂ ನನ್ನ ಸಹೋದರನಾದಂತಹ ಬೀರೇಶ ಎ ಆರ್ ಅಂತ ಇದ್ದಾನೆ, ಅವನು ಐನೂರ ಮೂವತ್ತೆಂಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ನೀಡಿದ್ದಾರೆ. ಇದಕ್ಕೆ ಮೇನ್ ಕಾರಣ ನನ್ನ ಲೆಕ್ಚರ್ಸು ತುಂಬ ಚೆನ್ನಾಗಿ ಪಾಠ ಮಾಡಿ ಮಾಡಿದ್ದಾರೆ. ನನ್ನ ಎಫರ್ಟು ಫೋರ್ಟಿ ಪರ್ಸೆಂಟ್ ಇದ್ದರೆ ನಂದು ಪೇರೆಂಟ್ಸ್ದು ಟೆನ್ ಪರ್ಸೆಂಟು, ನನ್ನ ಲೆಕ್ಚರ್ಸ್ ನನಗೆ ಸಿಕ್ಸ್ಟಿ ಪರ್ಸೆಂಟ್ ನನಗೆ ಸಪೋರ್ಟ್ ಮಾಡಿದ್ದಾರೆ. ಆದ್ದರಿಂದ ನಾವು ಇಷ್ಟಕ್ಕೊಂದು ಸ್ಕೋರ್ ತೆಗೆದ್ವಿ. ನಮ್ಮ ಲೆಕ್ಚರ್ಸ್ ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ. ನಾನು ಒಬ್ರ ಬಗ್ಗೆ ಹೇಳಲೇಬೇಕು, ಅದು ನಮ್ಮ ಹಿಸ್ಟ್ರಿ ಸರು. ಅವರು ಪ್ರತಿ ಟೆಸ್ಟ್ ಮಾ ಪ್ರತಿಯೊಂದು ಪಾಠಕ್ಕೂ ಟೆಸ್ಟ್ ಮಾಡಿದ್ದಾರೆ. ಪ ಮತ್ತು ಇಂಪಾರ್ಟೆಂಟ್ ಎಲ್ಲ ಪಾಠ ಮುಗಿಸಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಅಲ್ಲೇ ನಮಗೆ ಕ್ಲಾಸ್ನಲ್ಲೇ ಕ್ಲಾಸ್ ಮಾಡ್ತಾನೆ ಕಲಿಸಿದ್ದಾರೆ. ಆಮೇಲೆ ನಂದು.
ಅಂಥ ಕ್ವಶನ್ಗಳೇ ನನಗೆ ಎಕ್ಸಾಮಲ್ಲಿ ಬಂದಿದ್ದರಿಂದ ನಮಗೆಲ್ಲರಿಗೂ ತುಂಬ ಈಸಿ ಆಯಿತು. ಪ್ರತಿ ಪಾಠ ಮುಗಿಸಿ ಅದಕ್ಕೆ ಇಪ್ಪತ್ತು ಮಾರ್ಕ್ಸಿನ ಟೆಸ್ಟ್ ಮಾಡೋರು. ಇನ್ನು ಮುಂದೆ ಮಾ ಬರೋ ವಿದ್ಯಾರ್ಥಿಗಳು ಅದೇ ಥರ ಪಾಠ ಮಾಡಿ ನಮ್ಗೆ ಎಷ್ಟು ಸ್ಕೋರ್ ತರಿಸಿದಾರೆ ಅದೇ ಥರ ಸ್ಕೋರ್ ತರೋ ಪ್ರಯತ್ನ ಮಾಡ್ತಾರೆ. ಅವ್ರ ಪ್ರಯತ್ನ ಹೀಗೆ ಇರಲಿ.
ಶಿಕ್ಷಕರಿಗೆ ತಾವು ಧನ್ಯವಾದಗಳು ತಿಳಿಸ್ಬೋದಾ ಅಂತ?
ಎಸ್ ಸರ್, ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. ನಾವು ಇಷ್ಟೆಲ್ಲ ಮಾರ್ಕ್ಸ್ ತೆಗ್ದಿರೋದು ಕಾರಣನೇ ನಮ್ಮ ಲೆಕ್ಚರ್ಸು. ಹೌದು ಸರ್, ಪ್ರೈವೇಟ್ ಅನ್ನೋದು ತಪ್ಪು ಕಲ್ಪನೆ ಸರ್. ಸರ್ಕಾರಿ ಶಾಲೆಗಳಲ್ಲಿ ಇರೋವಂಥ ಲೆಕ್ಚರ್ಸು ಪ್ರೈವೇಟಲ್ಲಿ ಸ್ವಲ್ಪ ಕಡಿಮೆ ಸರ್. ಅವರು ಅವರನ್ನು ಅವರು ತುಂಬ ನುರಿತ ಶಿಕ್ಷಕರು ಸರ್. ಯಶ್ ಅವ್ರನ್ನ ಸರ್ಕಾರನೇ ಆಯ್ಕೆ ಮಾ ಆಯ್ಕೆ ಮಾಡಿದೆ ಈ ಪೋಸ್ಟ್ಗೆ. ಅಷ್ಟೇ ಅಲ್ಲದೆ ತುಂಬ ಚೆನ್ನಾಗಿ ಪಾಠ ಮಾಡೋಂಥ ಶಿಕ್ಷಕರು ಸರ್ಕಾರಿ ಶಾಲೆಯಲ್ಲಿ ತುಂಬ ಇರ್ತಾರೆ. ನೀವು ಅಂತಹ ತಪ್ಪು ಕಲ್ಪನೆಗಳನ್ನು ಬಿಟ್ಟು ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಈ ಬರುವಂಥ ವಿದ್ಯಾರ್ಥಿಗಳಿಗೆ ತಾವು ಏನಾರ ತಿಳಿಸ್ಬೋದಾ ಅಂತ, ನೀವು ನೆಕ್ಸ್ಟ್ ಬರುವಂಥ ವಿದ್ಯಾರ್ಥಿ?
ಹೌದು ಸರ್, ನಮ್ಮ ಸರ್ಗಳು ಪಾಠ ಮಾಡೋಂಥದ್ದನ್ನ ಎಲ್ಲರೂ ಕ್ಲೀನಾಗಿ ಅನಲೈಸ್ ಮಾಡಿಕೊಂಡು ಅವ್ರು ಹೇಳಿದ್ದ ಅವತ್ತಿಂದ ಅವತ್ತಿಗೆ ನೀಟಾಗಿ ಕಲಿತು ಎಕ್ಸಾಮ್ ಮುಂದೆ ಬರೋ ಎಕ್ಸಾಮ್ಗಳನ್ನ ಪ್ರಿಪೇಟ್ರಿಗಳನ್ನು ಎಲ್ಲ ಚೆನ್ನಾಗಿ ಮಾಡಲಿ ಅಂತ ಸಂದೇಶ ಹೇಳ್ತೀನಿ ಸರ್.
ನಮಸ್ತೆ.
ಸರ್, ನನ್ನ ಹೆಸರು ಚಂದ್ರೇಗೌಡ ಜಿ ಎಸ್ ಅಂತೇಳಿ. ಈ ಕಾಲೇಜಿನಲ್ಲಿ ಉಪನ್ಯಾಸಕ ಹಾಗೂ ಪ್ರಭಾರಿ ಪ್ರಾಚಾರ್ಯರಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಒಂದಕ್ಕೆ ನಮ್ಮ ಕಾಲೇಜಿನಿಂದ ಸುಮಾರು ಇಪ್ಪತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಈ ಪರೀಕ್ಷೆಯಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇಕಡ ಎಪ್ಪತ್ತಾರರಷ್ಟು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಈ ಹತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದರೆ, ಏಳು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ, ಐದು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ, ಮೂರು ವಿದ್ಯಾರ್ಥಿಗಳು ತೃತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದು ನಮ್ಮ ಕಾಲೇಜಿಗೆ ಹಾಗೂ ಗ್ರಾಮಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಉಪನ್ಯಾಸಕರ ಪರವಾಗಿ, ನಮ್ಮ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಗೆ ತಮಗೆ ಒಂದು ಪ್ರಶ್ನೆ ಕೇಳುವಂಥದ್ದು, ಈ ಹಳ್ಳಿ ಗಾಡಿನಲ್ಲಿ ಇರ್ತಕ್ಕಂಥ, ಗ್ರಾಮದಲ್ಲಿರ್ತಕ್ಕಂಥ ತಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಮಕ್ಕಳನ್ನ ಯಾಕೆ ಸೇರಬಾರ್ದು ಅಥವಾ ಸೇರ್ಬೇಕು ಅನ್ನೋದು ತಾವು ಸಮಾಜಕ್ಕೆ ತಿಳಿಸುವಂಥದ್ದು ಏನಾರು ಮಾಡ್ಬೋದಾ ಅಂತ ಹೇಳಿ.
ಸರ್, ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ನೌಕರಿ ವರ್ಗದವರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. ಎಲ್ಲಿ ಸರ್ಕಾರಿ ಕೆಲಸ ದೊರೆಯೋದಿಲ್ವೋ ಅಂತಹವರು ಖಾಸಗಿ ಕಾಲೇಜುಗಳಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಹಾಗಾಗಿ ನುರಿತ ಉಪನ್ಯಾಸಕರು ಅಥವಾ ಶಿಕ್ಷಕ ವರ್ಗದವರು ಸರ್ಕಾರಿ ಶಾಲೆಗಳಲ್ಲೇ ಇರೋದರಿಂದ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಸರ್ಕಾರಿ ಕಾಲೇಜುಗಳಲ್ಲೇ ಓದಿ ಅತಿ ಹೆಚ್ಚು ಅಂಕವನ್ನು ಗಳಿಸಿದಂತಹ ಉದಾಹರಣೆಗಳನ್ನು ನಾವು ಸಾಕಷ್ಟು ನೋಡ್ತಾ ಇದ್ದೀವಿ. ಈಗ ನಮ್ಮ ಕಾಲೇಜಿನಲ್ಲಿ ಇಡೀ ಇತಿಹಾಸದಲ್ಲಿ ಇದುವರೆಗೂ ಐದು ನೂರ ಐವತ್ತೈದು ಅಂಕಗಳು ದಾಖಲಾಗಿತ್ತು. ಇವತ್ತು ಐದು ನೂರ ಎಪ್ಪತ್ನಾಲ್ಕು ಅಂಕಗಳನ್ನು ಪಡೆದು ನಮ್ಮ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಇತಿಹಾಸದಲ್ಲಿಯೇ ಮತ್ತೆ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿರೋದನ್ನು ನೋಡ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳಲ್ಲೇ ಓದುವ ಮೂಲಕ ಅತಿ ಹೆಚ್ಚು ಸಾಧನೆಯನ್ನು ಮಾಡಬಹುದು ಅನ್ನೋದಕ್ಕೆ ನಮ್ಮ ಕಾಲೇಜು ಒಂದು ಉದಾಹರಣೆ. ನಮಸ್ತೆ ಸರ್.